ಸುರೇಶ್ ಗೌಡರು ಇದ್ದಾರೆ ಮತ್ತು ವಲ್ಕೂರು ಪ್ರಕಾಶ್ ಅವರಿದ್ದಾರೆ, ಹನುಮಂತೇಗೌಡರು ಇದ್ದಾರೆ, ನಾಗರಾಜೇಗೌಡರು, ಸಿಂಧುವಳ್ಳಿ ಶಿವಕುಮಾರ್ ಇದ್ದಾರೆ. ಅವರೆಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಈ ಮಾನ್ಯ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತು ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದ ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡರು ಬರ್ತಾ ಇದ್ದಾರೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈಗ ಮಾನ್ಯ JP ಅವರು ಕಾವೇರಿ ಕ್ರಿಯಾ ಸಮಿತಿ ನಾವು ಕಾರ್ಯಕ್ರಮ ಏನೇನು ಹಮ್ಮಿಕೊಂಡಿದ್ದೀವಿ, ಮುಂದಿನ ತೀರ್ಮಾನ ಏನು ಮಾಡಬೇಕು ಅನ್ನೋದ ತಾವು ಪತ್ರಿಕಾಗೋಷ್ಠಿ ಹೇಳ್ಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ನಾವು ಏನು ನಿರೀಕ್ಷೆ ಮಾಡಿರಲಿಲ್ಲ ಅದನ್ನ ಕಾವೇರಿ ಕ್ರಿಯಾ ಸಮಿತಿ, ಕಾವೇರಿ ನ್ಯಾಯಮಂಡಳಿ ಮಾಡಿದೆ. ಅದನ್ನ ಸ್ವತಃ ಕಾವೇರಿ ನ್ಯಾಯಮಂಡಳಿಯವರು ಕಳೆದ ವಾರ ಸಭೆಯಲ್ಲಿ ಹೇಳಿದ್ದಾರೆ, ತಮಿಳುನಾಡವರು ಬಾಕಿ ನೀರು ಏನು 9 TMC ನೀರಿದೆ ಕೇಳ್ಕೊಂಡಿದ್ದಾರೆ, ಅರ್ಜಿ ಹಾಕಿದ್ದಾರೆ, ನೀರಿಲ್ಲದೆ ನೀರು ಬಿಡಿ ಅಂತ ಕೇಳಿದ್ದಾರೆ, ಹಾಗಾಗಿ ನಾವು ನೀರು ಬಿಡಕ್ಕಾಗಲ್ಲ ಅಂತ ತೀರ್ಮಾನವನ್ನ ತೆಗೆದುಕೊಂಡಿದ್ರು. ಅದು ದಿಢೀರ್ ಅಂತೇಳಿ ಮೊನ್ನೆ ಮತ್ತೊಂದು ಎಮರ್ಜೆನ್ಸಿ ಮೀಟಿಂಗ್ ಹಾಕೊಂಡು 2.5, 2.5 TMC ನೀರನ್ನ ಬಿಡಬೇಕು ಅಂತೇಳಿ ದಿಢೀರಂತ ಆದೇಶ ಮಾಡಿದ್ದಾರೆ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಸಹಿಸಕ್ಕಾಗೋದಿಲ್ಲ. ಹಾಗಾಗಿ ಕಾವೇರಿ ಕ್ರಿಯಾ ಸಮಿತಿ ಇದನ್ನ ತೀವ್ರವಾಗಿ ಖಂಡಿಸುತ್ತೆ ಕರ್ನಾಟಕದ ಜನತೆ ಪರವಾಗಿ. ನಾವು ಕಳೆದ ತಿಂಗಳು ತಲಕಾವೇರಿಗೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ, ವಿಶೇಷ ಪೂಜೆ, ಬಹಳ ಬರಗಾಲ ಇದೆ, ಮಳೆ ಬರಲಿ ಅಂತ ಹೇಳಿ ನಮ್ಮ ಪ್ರಾರ್ಥನೆಯೂ ಕೂಡ ಸೇರ್ಕೊಂಡಿದೆ. ಕಾವೇರಿ ಕ್ರಿಯಾ ಸಮಿತಿ ಎಲ್ಲ ಮುಖಂಡರುಗಳು ಬಂದಲ್ಲಿ ನಾವು ಅಗಸ್ತ್ಯೇಶ್ವರ, ಕಾವೇರಮ್ಮ, ಭಗಂಡೇಶ್ವರ ದೇವರಿಗೆ ನಾವು ಅರ್ಚನೆ ಸಲ್ಲಿಸಿ ಪೂಜೆ ಸಲ್ಲಿಸಿ ಮಳೆ ಬರಲಿ ಅಂತೇಳಿ ಕೇಳ್ಕೊಂಡಿದ್ದೀವಿ. ದನಕರುಗಳು ಮೇವಿಲ್ಲದೆ ನೀರು ಪರದಾಡ್ತಾ ಇದೆ. ಆಗ್ಲಿ, ನಮ್ಮ ಪ್ರಾರ್ಥನೆ ದೇವ್ರಿಗೆ ಸಲ್ಲಿದೆ. ಬಟ್ ಎರಡನೇ ವಿಚಾರ, ಈ ಒಂದು ಅನ್ಯಾಯವನ್ನು ನಾವು ಯಾವ ಕಾಲಕ್ಕೂ ಸಹಿಸಕ್ಕಾಗದೇ ಇಲ್ಲ. ಹಾಗಾಗಿ ಲೋಕಸಭಾ ಚುನಾವಣೆ ಮುಗಿದ ನಂತರ ನಾವು ಉಗ್ರವಾದಂತಹ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ನಾವು ಕಳೆದ ಬಾರಿ ಎಲ್ಲ ಮಾಡಿದಾಗೆಲ್ಲ ಹೇಳ್ತಾ ಇದ್ವಿ, ಕಾವೇರಿ ನೀರಿಗೆ ಶಾಶ್ವತ ಪರಿಹಾರಕ್ಕೋಸ್ಕರ ನಾವು ನಿರಂತರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ. ಹಾಗಾಗಿ ಈ ಒಂದು ಹೋರಾಟವನ್ನ ನಾವು, ಕಾವೇರಿ ಹೋರಾಟವನ್ನ ಜನಾಂದೋಲನ ಹೋರಾಟ ಆಗಿ ನಾವು ಅದನ್ನ ಮಾರ್ಪಡಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಅದನ್ನ ಮಾಡ್ತೀವಿ, ಚುನಾವಣೆ ಆದ ತಕ್ಷಣ, ಚುನಾವಣೆ ಫಲಿತಾಂಶ ಬಂದ ತಕ್ಷಣ ನಾವು ಆ ಕೆಲಸ ಮಾಡ್ತೀವಿ. ಎಲ್ಲ ಸಮಸ್ತ ಕನ್ನಡಿಗರು ಇದರಲ್ಲಿ ಭಾಗವಹಿಸಬೇಕು ಹೋರಾಟದಲ್ಲಿ. ಆ ರೀತಿ ಜನಾಂದೋಲನ ಹೋರಾಟವನ್ನ ನಾವು ಮುಂದಿನ ದಿವಸಗಳಲ್ಲಿ ಪ್ರಾರಂಭಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ರಾಜಕಾರಣಿಗಳ ರಾಜಕೀಯ ಇಚ್ಛಾಶಕ್ತಿ ಕೊರತೆನ ತಮಿಳುನಾಡು ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನೀರಿಲ್ಲದೆ ಇದ್ರು ನೀರನ್ನ ಅಷ್ಟೊಂದು ತಗೊಂಡಿದ್ದಾರೆ, ನೀರನ್ನ ಬಿಡಿಸ್ಕೊಂಡಿದ್ದಾರೆ ಒತ್ತಡ ಏರಿ ಕಾವೇರಿ ನ್ಯಾಯಮಂಡಳಿ ಮೇಲೆ. ಸಾಲದಕ್ಕೆ ಅವ್ರ ಜಲಾಶಯಗಳಲ್ಲಿ ನೀರು ತುಂಬ ಹರಿತಾ ಇದೆ, ಪ್ರವಾಹ ಬಂದಿದೆ ಈಗ ಒಂದೂವರೆ ತಿಂಗಳಿಂದ ಅಲ್ಲಿ. ಆದ್ರೂ ಕೂಡ ಯಾವುದೋ ಒಂದು ದ್ವೇಷ, ಅವರು ಸೇಡು ಏನು ಇಟ್ಕೊಂಡಂತ ರೀತಿಯಲ್ಲಿ ಈ ವರ್ಷ ನೀರು ಮಳೆ ಪ್ರಾರಂಭ ಆಗ್ತಾ ಇದೆ, ಇನ್ನೇನು ನೀರು ಈಗ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಒಂದು ನಮ್ಮ ರಾಜಕೀಯ ಇಚ್ಛಾಶಕ್ತಿ, ರಾಜಕಾರಣಿಗಳ ವೀಕ್ನೆಸ್ ಅದನ್ನ ಅವರು ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಉಪಯೋಗ ಪಡಿಸ್ಕೊಂಡು ಅವ್ರ ರೈತರಿಗೆ ಸಾಕಷ್ಟು ನೀರು ಬೇಡದೇ ಇದ್ರು ನೀರು ಕೊಡ್ತಾ ಇದ್ದಾರೆ. ಅಂತ ರಾಜಕಾರಣಿಗಳು ತಮಿಳುನಾಡಲ್ಲಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ ಅದನ್ನ. ಯಾಕೆಂದ್ರೆ ಪಕ್ಕದ ರಾಜ್ಯದವರು ಅಣ್ಣ ತಂದಿರ್ತಾರ ಇದ್ದೀವಿ, ಅವರು ಕೂಡ ರೈತರು ಬೆಳೆ ಬೆಳಿಲಿ, ಅವ್ರಿಗೂ ನೀರಿಲ್ಲ ಅಲ್ಲಿ ಅಂತ ಅರ್ಥ ಮಾಡ್ಕೊಂಡು ಅವ್ರು ಏನು ಕೆಲಸ ಮಾಡ್ತಾ ಇಲ್ಲ. ಪದೇ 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 ಅರ್ಜಿ ಸಲ್ಲಿಸೋದು, TMC ನೀರು ಕೊಡಿ ನೀರು ಕೊಡಿ ಅಂತ ಕರ್ನಾಟಕದ ಮೇಲೆ ಬಹಳ ದಾಳಿ ಮಾಡ್ತಾ ಇದ್ದಾರೆ ಈ ನೀರು ವಿಚಾರದಲ್ಲಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮೌನ ತಾಳಿದೆ. ಏನ್ ತೀರ ತೀರ್ಮಾನ ತಗೊಳ್ಳಿ, ಕಾವೇರಿ ನ್ಯಾಯಮಂಡಳಿ ಇರೋ ನೀರು ತೊಟ್ಟು ಬೇಡ ಬಿಟ್ಬಿಡ್ಲಿ ಆ ಕಡೆ. ಅಷ್ಟಕ್ಕೂ ಅವರು ರೆಡಿ ಇದ್ದಾರೆ, ಮೌನ ವಹಿಸಿದ್ದಾರೆ. 28 ಜನ ಸಂಸದರು ಈ 6 ತಿಂಗಳಿಂದ ಒಬ್ಬರಾದ್ರೂ ಹೋಗಿ ಪ್ರಧಾನಮಂತ್ರಿಗಳನ್ನಾಗ್ಲಿ ಮತ್ತೊಬ್ಬರಾಗ್ಲಿ ಭೇಟಿ ಮಾಡಿ ಅವರು ನಮ್ಮ ಕಾವೇರಿ ನೀರು ವಿಚಾರವಾಗಿ ಯಾವುದೇ ರೀತಿಯಾದಂತಹ ಒಂದು ಪ್ರಸ್ತಾಪ ಮಾಡದೇ ಇರೋದು ನಮ್ಮ ರಾಜ್ಯದ ಜನತೆಗೆ ಅವರು ಮಾಡಿದಂತಹ ದ್ರೋಹ ಅಂತ ಹೇಳಿ ನಾವಾದ್ರೂ ಭಾವಿಸ್ಬೇಕಾಗತ್ತೆ. ರಾಜ್ಯ ಸರ್ಕಾರ ಅಂತೂ ಬಿಡಿ, ಫುಲ್ ದ್ರೋಹ ಬಂದ್ಬಿಟ್ಟಿದೆ. ಅವ್ರು ನೀರು ಕಾವೇರಿ ನ್ಯಾಯಮಂಡಳಿ ನೀರು ಕೇಳದೆ ಬಿಟ್ಬಿಡ್ತಾ ಇದ್ದಾರೆ. ಇವ್ರು IIT ಜೊತೆಗೆ ಇವರೇನೋ ಒಪ್ಪಂದ ಮಾಡ್ಕೊಂಡು ಇವ್ರು ರಾಜಕಾರಣ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ರಾಜ್ಯದ ಒಂದು ಜನರ ಮತ್ತು ರಾಜ್ಯದ ಅಭಿವೃದ್ಧಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಸುಮ್ಮನೆ ರಾಜಕೀಯ ಬೆಳಗ್ಗೆಯಿಂದ ರಾತ್ರಿವರೆಗೂ ಭಾಷಣಗಳು ಇವ್ರದ್ದು, ಬೇಡದಿದ್ದಕ್ಕೆ ಭಾಷಣ, ಬೇಕಾದಿದ್ದಕ್ಕೆ ಮಾತಾಡ್ತಾ ಇದಾರ. ರಾಜ್ಯದ ನೀರು ಸಮಸ್ಯೆ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಕೊಂಡು ಕಾರಣ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಇನ್ನಿತರ ಸಚಿವರುಗಳಾಗಿರ್ಬೋದು, ಮಾತಾಡಿದ್ರೆ ಅವರು ಕಾವೇರಿ ಬಗ್ಗೆ.
ಸಲುವಾಗಿ ಹೋರಾಟ ಮಾಡಿದ್ವಿ. ಆದರೆ ಆ ಹೋರಾಟ ಯಾವುದೇ ರೀತಿಯಾದಂಥ ಫಲವನ್ನು ಕೂಡ ಕೊಡಲಿಲ್ಲ. ಯಾಕಪ್ಪ ಅಂದರೆ ರಾಜಕೀಯದಲ್ಲಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲೆ ಸಚಿವರಾಗ್ಬೋದು, ಹಾಗೆಯೇ MP ಆಗ್ಬೋದು, ಎಲ್ಲರೂ ಕೂಡ ಚುನಾವಣೆ ಕಡೆಯಲ್ಲಿ ಬಹಳ ಗಮನವನ್ನು ಕೊಟ್ಟಿದ್ರು. ಆದರೆ ಈ ಭೂಮಿ ಕಾಯ್ದು 40% ಮೈಸೂರಿನ ಉಷ್ಣಾಂಶ 40 ಡಿಗ್ರಿ ಹೋಗಿದ್ರು ಕೂಡ ಆ ಟೈಮಲ್ಲಿ ನೀರಿಗೆ ಬಹಳ ಹಾಹಾಕಾರ ಆದರೂ ಕೂಡ ಯಾವುದೇ ರಾಜಕೀಯ ಪಕ್ಷದವರು ಗಮನ ಕೊಡದಂಥ ಸಂದರ್ಭದಲ್ಲಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ನಾಡಿನ ಜಲ, ನೆಲ ಮತ್ತು ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ 100 ದಿನಗಳ ಕಾಲ ಹೋರಾಟವನ್ನು ಮಾಡಿದ್ರು. ಆದರೆ ತದಾದ ನಂತರ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯಿಂದ ಹೋಗಿ ತಲಕಾಡಿನಲ್ಲಿ ಕಾವೇರಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಉತ್ತಮವಾದಂಥ ಮಳೆ ಆಗ್ತಾ ಇದೆ. ಆದರೆ ನಾವು ಒಂದು ಯೋಚನೆ ಮಾಡಬೇಕು, ಈಗ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರನ್ನ ಹೇಗೆ ನಾವು ಸಂರಕ್ಷಣೆ ಮಾಡಬೇಕಂತಕ್ಕಂಥ ವಿಚಾರದಲ್ಲಿ ಸರ್ಕಾರ ಹೆಚ್ಚಿನ ಗಮನವನ್ನು ಕೊಡಬೇಕಾಗಿದೆ. ಹಾಗೆ ಮೇಕೆದಾಟು ವಿಚಾರದಲ್ಲಿ ಏನು ಇದುವರೆಗೆ ಇದ್ದಂಥ ಸರ್ಕಾರಗಳಾಗ್ಬೋದು, ಹಾಗೆಯೇ ಕೇಂದ್ರ ಸರ್ಕಾರದಿಂದ ನಮ್ಮಿಂದ ಹೋದಂಥ ಕೇಂದ್ರ ಸರ್ಕಾರಕ್ಕೆ ನಮ್ಮಿಂದ ಹೋದಂಥ ಎಂಪಿಗಳಾಗ್ಬೋದು, ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡದೇ ಇರ್ತಕ್ಕಂಥದ್ದು ನಮ್ಮ ದುರದೃಷ್ಟಕರ ಅಂತ ಹೇಳಿ ನಾನು ಹೇಳ್ತೇನೆ. ಆದರೆ ಏನು ಎಲೆಕ್ಷನ್ ಬರ್ತದೆ, ಈ ನಮ್ಮ ರಾಜ್ಯದಲ್ಲಿ ಅಸೆಂಬ್ಲಿ ಚುನಾವಣೆ ಬಂದಾಗ ಮೇಕೆದಾಟು ಬಗ್ಗೆ ಬಹಳ ಹೋರಾಟವನ್ನು ಮಾಡಿದ್ರು, ನಮ್ಮೆಲ್ಲರಿಗೂ ತಿಳಿದಿದ್ದು. ಈಗ ಕೇಂದ್ರ ಸರ್ಕಾರದ ಒಂದು ಅನುಮತಿಯನ್ನು ಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಇದುವರೆಗಿದ್ದಂಥ MP ಅವರು ಹೆಚ್ಚಿನ ಗಮನವನ್ನು ಕೊಡಲಿಲ್ಲ. ಆದರೆ ಈಗ ಹೊಸದಾಗಿ ಆಯ್ಕೆ ಆಗ್ತಾರೆ, ಅವರು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕೇಂದ್ರ ಸರ್ಕಾರದ ಅನುಮತಿಯನ್ನು ಕೊಡಿಸಿ ರಾಜ್ಯ ಸರ್ಕಾರ ಆ ಒಂದು ಮೇಕೆದಾಟು ಯೋಜನೆಯನ್ನು ಜಾರಿಗೊಳಿಸಿದರೆ ಈ ನಾಡಿನ ಜನಕ್ಕೆ ಮತ್ತು ಬೆಂಗಳೂರಿನ ಜನಕ್ಕೆ, ಮೈಸೂರಿನ ಜನಕ್ಕೆ, ಹಾಗೆ ನಮ್ಮ ರೈತಾಪಿಗಳಿಗೆ ಅನುಕೂಲವಾಗುತ್ತೆ. ಅದೇ ರೀತಿಯಲ್ಲಿ ಸರ್ಕಾರ ಈಗೇನು ಮಳೆ ತುಂಬ್ತದೆ, ಮಳೆ ನೀರು ಬಂದಂಥ ಸಂದರ್ಭದಲ್ಲಿ ಕೆರೆಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸನ ಫಸ್ಟ್ ಮಾಡಬೇಕು. ಈಗ 2.5 ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳಿ ಇವತ್ತು ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಯಾವುದೋ ಒಂದು ಕಾವೇರಿಯ ಟ್ರಿಬ್ಯುನಲ್, ಕಾವೇರಿ ಟ್ರಿಬ್ಯುನಲ್ ಮಹಾಮಂಡಳಿ ತೀರ್ಪು ಕೊಟ್ಟಿದೆ. ಆದರೆ ನಾನು ಹೇಳ್ತಕ್ಕಂಥದ್ದು ಅವ್ರು ಕೊಡಲಿ, ಅವ್ರಿಗೆ ಕಾನೂನು ಪ್ರಕಾರದಲ್ಲಿ ಅವತ್ತಿನ ಏನು ಒಪ್ಪಿಗೆ ಆಗಿತ್ತು, ಆ ಒಪ್ಪಿಗೆ ಪ್ರಕಾರವಾಗಿ ಅವ್ರು ಏನು ಮಾಡ್ಕೊಂಡು ಅದನ್ನು ಯಾವ ರೀತಿಯಾಗಿ ನ್ಯಾಯಾಲಯದಲ್ಲಿ ನಮ್ಮ ರಾಜ್ಯದ ಪರವಾಗಿ ಮಂಡಿಸ್ತಕ್ಕಂಥದ್ದು ಅದನ್ನು ಮಂಡಿಸಿಕೊಂಡು ಅದನ್ನು ಉಳಿಸ್ಕೊಳ್ಳೋ ಜೊತೆಗೆ ಏನು ಇಮಿಡಿಯೇಟ್ ಆಗಿ ಇವತ್ತು ಕನ್ನಂಬಾಡಿ ಇರ್ಬೋದು, ಹಾಗೆ ನಮ್ಮ ಕಬಿನಿ ಇರ್ಬೋದು, ಆ ಜಲಾಶಯಗಳು ತುಂಬಿದಂಥ ಸಂದರ್ಭದಲ್ಲಿ ಕೆರೆಕಟ್ಟೆಗಳನ್ನ ಫಸ್ಟ್ ತುಂಬತಕ್ಕಂಥ.
ಕೆಲಸವನ್ನು ಮಾಡಬೇಕು. ಈಗಲೇ ಇವರು 2.5 TMC ನೀರನ್ನು ಬಿಟ್ಕೊಂಡು ಇದೇ ಥರ ಹೋದರೆ ಒಂದು ದಿನ ಕುಡಿಯೋಕೆ ನೀರಿನ ಜೊತೆಗೆ ಇವತ್ತು ನಾವು ನೋಡ್ತಾ ಇರ್ಬೋದು, ಮಂಡ್ಯದಲ್ಲಿ ಭತ್ತವನ್ನು ಬೆಳಿಬೇಡಿ ಅಂತಕ್ಕಂಥ ನಿರ್ದೇಶನವನ್ನು ಇವತ್ತಿನ ಇರ್ತಕ್ಕಂಥ ಯಾವುದು ನಮ್ಮ ಇವರು ಯಾರು ಕೃಷಿ ಸಚಿವರು ಅಲ್ಲಿಗೆ ಮೌಖಿಕವಾಗಿ ಮತ್ತು ರಿಟರ್ನಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಏನಪ್ಪ ಅಂದ್ರೆ ಭತ್ತ ಬೆಳಿಬಾರ್ದು ಅಂತೇಳಿ ಮಾಡಿದ್ರು. ಈಗ ಅಂಥ ಸ್ಥಿತಿ ಬರ್ತಕ್ಕಂಥ ಬದಲಿಗೆ ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ ಏನು ಕಾವೇರಿ ನೀರಿನ ಒಂದು ವ್ಯಾಪ್ತಿಗೆ ಒಳಪಡತಕ್ಕಂಥ ಏರಿಯಾಗಳಿವೆ, ಆ ಏರಿಯಾಗಳ ಜನಗಳ ಹಿತವನ್ನು, ರೈತರ ಹಿತವನ್ನು ಕಾಪಾಡತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಲಿ ಅಂತ ಹೇಳಿ ಇವತ್ತು ನಾವು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನಾವೆಲ್ಲರೂ ಸೇರಿ ಒತ್ತಾಯ ಮಾಡ್ತೇವೆ. ತಾವು ದಯಮಾಡಿ ಪತ್ರಿಕಾ ಮಾಧ್ಯಮದವರು ಕೂಡ ಇದರ.
ನಮ್ಮ ರಾಜ್ಯದ ಕಾವೇರಿ ನೀರಿನ ಸಮಸ್ಯೆ ಇದು ಕಾನೂನಿನ ಅಡಿಯಲ್ಲಿ ನಮಗೆಲ್ಲ ತೊಡಕಾಗಿರುವಂಥದ್ದು. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಹಳೆಯ ಕಾನೂನನ್ನ ಬದಲಾವಣೆ ಮಾಡುವಂಥ ಒಂದು ದಿಕ್ಕಿಗೆ ಯಾರೂ ಕೂಡ ಕೈ ಹಾಕಲಿಲ್ಲ. ಇದು ನಮ್ಮ ದುರಂತ. ಈಗಲೂ ಕೂಡ ನಾವು ಸರ್ಕಾರಕ್ಕೆ ಹಲವಾರು ನಮ್ಮ ಪ್ರತಿಭಟನೆಯ ಮುಖೇನ ಮನವಿಗಳನ್ನ ಮಾಡಿದ್ದೀವಿ. ಆ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಈಗಿರುವಂಥ ಎಂಪಿಗಳಿರ್ಬೋದು, ಶಾಸಕರುಗಳಿರ್ಬೋದು, ಯಾರೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಸರ್ಕಾರದ ಗಮನಕ್ಕೆ ತಗೊಂಡು ಹೋಗುವಂಥದ್ದು ಮತ್ತು ಈ ದೇಶಕ್ಕೆ ಈ ಒಂದು ಕಾನೂನು ಅನಿವಾರ್ಯ, ಈ ರಾಜ್ಯದಲ್ಲಿ ಎರಡು ರಾಜ್ಯಗಳ ಒಂದು ಸಂಕಷ್ಟ ಏನಿದೆ ಅದನ್ನ ಪರಿಹರಿಸುವಂಥ ವ್ಯವಸ್ಥೆನ ಕೂಡ ಸರ್ಕಾರಗಳು ಮಾಡಿಲ್ಲ. ಆದರೆ ಮೇಕೆದಾಟು ವಿಚಾರದಲ್ಲಿ ಮೇಕೆದಾಟು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದಕ್ಕೆ ಕಾನೂನು ತೊಡಕು ಅಂತೇಳಿ ವಿಳಂಬ ಆಯ್ತಾ ಇದೆ. ಈಗಾಗಲೇ ನಮ್ಮ ಶಾಸಕರು ಅದಕ್ಕೂ ಕೂಡ ಒತ್ತಾಯ ಮಾಡಿದ್ದಾರೆ. ಹಾಗಾಗಿ ಮೇಕೆದಾಟು ಕೂಡ ಅನಿವಾರ್ಯ. ಇದ್ರ ಜೊತೆಯಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ ನಮ್ಮ ಮೈಸೂರು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ. ಏನೀಗ ನಮ್ಮ ಹಳೆಯ ಬ್ರಿಟಿಷ್ ಕಾಲದ ಕಾನೂನಿದೆ, ಆ ಕಾನೂನನ್ನ ಬದಲಾವಣೆ ಮಾಡುವಂಥ ಒಂದು ವ್ಯವಸ್ಥೆಗೆ ನೀವೆಲ್ಲ ಮುನ್ನುಡಿ ಬರೀಬೇಕು. ಇದು ಸರ್ಕಾರ ಪ್ರತಿಭಟನೆ ಮಾಡುವಂಥ ಸಂದರ್ಭ ನಿರ್ಮಾಣ ಆಗಬೇಕು. ಯಾಕೆಂದ್ರೆ ಸರ್ಕಾರನೇ ಮನಸ್ಸು ಮಾಡಿಲ್ಲ ಅಂದ್ರೆ ಈ ಕಾನೂನು ಹಾಗೆ ಇರುತ್ತೆ. ಕಾನೂನಡಿಯಲ್ಲಿ ಕೋರ್ಟಲ್ಲಿ ವಾದವನ್ನ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಕಾನೂನಡಿಯಲ್ಲಿ ಅವ್ರಿಗೆ ನೀರು ಕೊಡಲೇಬೇಕಾಗುತ್ತೆ. ಆದ್ರಿಂದ ನಮ್ಮ ಸರ್ಕಾರಗಳು, ಯಾವುದೇ ಸರ್ಕಾರ ಬರಲಿ, ಈ ಒಂದು ಕಾನೂನನ್ನ ತಿದ್ದುಪಡಿ ಮಾಡೋದ್ರ ಮುಖೇನ ಈ ಒಂದು ಕರ್ನಾಟಕವನ್ನ ಕಾಪಾಡುವಂಥದ್ದು ಆಗಬೇಕು. ತಮಿಳುನಾಡು ಮತ್ತೆ ಕರ್ನಾಟಕನ ಸೌಹಾರ್ದತೆಯಿಂದ ಉಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರಗಳ ನಿರ್ಧಾರ ತಗೋಬೇಕು. ನಮ್ಮ ಪ್ರತಿಭಟನೆ ಏನಿದ್ರು ಕೂಡ ಸರ್ಕಾರಗಳು ಹೆಚ್ಚಿಸುವಂಥದ್ದು ಮಾತ್ರ ಅಷ್ಟೇ. ಆದರೆ ಸರ್ಕಾರಗಳನ್ನು ಮುಂದಾಗಲಿಲ್ಲ ಅಂದ್ರೆ ಈ ಕಾನೂನು ಬದಲಾವಣೆ ಆಗಲ್ಲ. ಹಾಗಾಗಿ ಏನು 100 ದಿನಗಳ ಕಾಲ ಮೈಸೂರಲ್ಲಿ ಪ್ರತಿಭಟನೆಯ ಮಾಡಿ ಕಾವೇರಿ ಕ್ರಿಯಾ ಸಮಿತಿ ಯಶಸ್ವಿಯಾಗಿದೆ. ಹಾಗೂ ಪ್ರತಿಯೊಂದು ವಾರಕ್ಕೆ ಒಮ್ಮೆ ಶನಿವಾರದಂತೂ ಸಾಮೂಹಿಕವಾಗಿ ನಿರಂತರವಾಗಿ ಪ್ರತಿಭಟನೆ ಮುಂದುವರಿಸ್ಕೊಂಡು ಬರ್ತಿರುವಂಥದ್ದು.
ಈಗ ಏನು ಕಾವೇರಿ ಪ್ರಾಧಿಕಾರ 2.5 TMC ನೀರನ್ನು ಬಿಟ್ಟಿರುವಂಥ ವಿಚಾರದಲ್ಲೂ ಕೂಡ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ವಿರೋಧಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಸರಿಪಡಿಸುವಂಥ ಕೆಲಸ ಸರ್ಕಾರಕ್ಕಿದೆ. ಆದ್ದರಿಂದ ಸರ್ಕಾರಕ್ಕೆ ನಾವೆಷ್ಟೇ ಸರಿ ಕೂಡ ಮನವರಿಕೆ ಮಾಡೋಕ್ಕೆ ಮತ್ತು ಮನವಿ ಮಾಡಲಿಕ್ಕೆ ನಾವೆಲ್ಲ ಕೂಡ ರೆಡಿ ಇದ್ದೀವಿ. ಸರ್ಕಾರ ಎಚ್ಚೆತ್ಕೊಂಡು ಕಾನೂನು ತಿದ್ದುಪಡಿ ಆಗಬೇಕು ಮತ್ತು ಕಾವೇರಿನ ಕಾಪಾಡುವಂಥ ವ್ಯವಸ್ಥೆಯಲ್ಲಿ ಕೈ ಹಾಕಬೇಕು. ಇಲ್ಲ ಅಂದರೆ ನಮ್ಮೆಲ್ಲರಿಗೂ ಕೂಡ ಸಂಕಷ್ಟ ಎದುರಾಗುತ್ತೆ ಅಂತೇಳಿ ನಮ್ಮ ಒತ್ತಾಯನ ನಿಮ್ಮ ಮುಖೇನ ಮಾಡ್ತಾ ಇದ್ದೀವಿ.
ಏನು ಕಾವೇರಿ ಕ್ರಿಯಾ ಸಮಿತಿ ಕಳೆದ 150-200 ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬರ್ತಾ ಇದೆ. ಮಳೆ ಆಗೋಕ್ ಮುಂಚೆನೂ ಕೂಡ ನಾವು 100 ದಿನ ಕಾರ್ಯಕ್ರಮ ಹೋರಾಟ ಮುಗಿಸಿ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಹೇಳಿದ್ವಿ. KRS ನಲ್ಲಿ ಏನು ನೀರಿದೆ ಅದು ಮೈಸೂರು, ಬೆಂಗಳೂರು, ಮಂಡ್ಯ ಭಾಗಕ್ಕೆ ಕುಡಿ ನೀರಿಗೂ ಕೂಡ ಸಾಕಾಗಲ್ಲ. ಹಾಗೆ 100 ಅಡಿ ನೀರಿದ್ದ ಸಂದರ್ಭದಲ್ಲಿ ಕೂಡ ಕೃಷಿ ಸಚಿವರು ಮಂಡ್ಯ ಜಿಲ್ಲೆಗೆ ಏನು ತೆಂಗು, ಕಬ್ಬು ಆ ಥರದ ಬೆಳೆಗಳಿಗೆ ನೀರು ಸಾಕಾಗಲ್ಲ, ಅದಕ್ಕಾದ್ರೂ ನೀರು ಬಿಡಿ ಅಂತ ಒತ್ತಾಯ ಮಾಡಿದ್ವಿ.